ಸ್ಮೈಲ್ ಕ್ಯಾಮೆರಾ.
ಅವ್ನು ನೋಡಿ, ಲೇ, ನೀನೇನು? ಅಯ್ಯೋ, ನೀನೇನು?
ಕ್ಯೂಟಿ ಚೂಟನು.
Hi friends, welcome back to my channel. Actually ನಾವು ಇವಾಗ ಎಲ್ಲಿ ಹೋಗ್ತಿದ್ದೀವಿ ಅಂದರೆ, ನಾವು ಮೆಟ್ರೋನಲ್ಲಿ ಇದ್ದೀವಿ, ಅಂದರೆ ಸ್ಟೇಷನ್, ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ. ಅವನಾ ನನ್ನ ಮಗ ಅಲ್ಲಿದ್ದಾನೆ. ಸೊ ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ವಿಡಿಯೋದಲ್ಲಿ ತೋರಿಸ್ತೀವಿ.
ಕ್ಯೂಟಿ ಚೂಟನು.
ಎಲ್ಲರೂ ಒಂದೇ ಕಡೆ.
ಯಾವ ಸ್ಟೇಷನ್? ನ್ಯಾಷನಲ್ ಕಾಲೇಜ್ ಇಲ್ಲಿಂದ ಎಷ್ಟು ಸ್ಟಾಪ್?
ಮೂರನೇ.
ಮೂರನೇ. ನಮ್ಗೆ ಯಾವುದು ಬೇಡ ಬಾ.
ಏ ಅಲ್ಲೋ, ಇರ್ರಿ, ಹೋಗ್ತಾ ಇದ್ರೆ.
ಗೈಸ್ ನೋಡಿ, ನನ್ನ ಡ್ಯೂಟಿ ಆನ್ ನಂದು.
ನಾನಂತೂ 4 ವರ್ಷ 5 ವರ್ಷ ಆಗೋಯ್ತು, 5 ವರ್ಷ ಮೇಲೆ ಆಗೋಯ್ತು.
ಒಂದು ಬಂದು ಕಡಕ್ಕೆ.
ಕಡಲೆಕಾಯಿ ಪರ್ಸೆಗೆ ಬಂದು ಕಡಲೆಕಾಯಿ ಎಲ್ಲೂ ತಿಂತೀವಿ, ಅದೇನು ತೊಂದರೆ ಇಲ್ಲ. ಏಯ್ ಏಯ್, ಹಿಂಗೆ ಉಲ್ಟಾ ಹೋಗ್ಬೇಕೆ? ಆಹಾ, ಹಿಂಗೆ ಹೋಗಿ ಮತ್ತೆ ಹಿಂಗೆ ವಾಪಸ್ ಹೋಗೋಣ. ಅಮ್ಮ ಬಾಮ್ಮ.
ಆ ಕಡೆಗಕ್ಕ?
ಹಾ, ಮತ್ತೆ
ಈ ಕಡೆಗೆ ಹೋಗೋಣ. ಅಲ್ಲಿ ಏನಿಲ್ಲ, ಬರೀ ಕಡ್ಲೆಕಾಯಿ ಬಿಟ್ರೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಕಾರ್ ನೋಡ್ತಾವ್ ನನ್ ಮಗ.
ಚಿನ್ನಿ, ಕಾರ್ ಬೇಕಾ ಮಗ್ನೆ?
ಬೇಡ ಬೇಡ, ಅವ್ನ್ಗೆ ಯಾವ ಟಾಯ್ಸು ಬೇಡ. ಸುಮ್ಮನೆ 2 ದಿನ ಆಟ ಆಡ್ತಾನ, ಒಂದ್ ದಿನ ನೋಡ್ತಾನ, ಅದಾದ್ಮೇಲೆ ಮೂರನೇ ದಿನ, ಎರಡನೇ ದಿನ ನೋಡೋದೇ ಇಲ್ಲ ಅವ್ನು.
Hi friends, welcome back to my channel. ಎಷ್ಟು ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಿದ್ದೀನಿ. ಲೈಕ್ ಈ ವಿಡಿಯೋ ಎಲ್ಲ ಅಂದರೆ ಇದು ಕಡಲೆಕಾಯಿ ಪರಿಷೆ ವಿಡಿಯೋ ಆಗಿದೆ. ಬಟ್ ಕೆಲವೊಂದು ವೀಡಿಯೋಸ್ ನನ್ನ ಮಗ ಇರ್ತಾನಲ್ವ, ಸೊ ಅದಕ್ಕೋಸ್ಕರ ನನ್ನ ಮೊಬೈಲ್ನ ನಾನು ಎಲ್ಲಾದರೂ ಇಟ್ಟಿರ್ತೀನಿ. ಸೊ ಬೇರೆಯವ್ರ ಮೊಬೈಲಲ್ಲೆಲ್ಲ ವೀಡಿಯೋ ಮಾಡ್ಕೊಂಡಿರ್ತೀವಿ. ಸೊ ಅದು ನನ್ನ ಕೈಗೆ ಸಿಕ್ಕಿರಲಿಲ್ಲ. ಲೈಕ್ ಅಲ್ಲಿ ನನ್ನ ತಂಗಿ ಮೊಬೈಲಲ್ಲಿ, ನನ್ನ ಹಸ್ಬೆಂಡ್ ಮೊಬೈಲಲ್ಲಿ, ಅಮ್ಮನ ಮೊಬೈಲಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ರಿಂದ ಸೊ ಮಿಸ್ ಆಗಿತ್ತು. ಸೊ ನನಗೆ ಈ ವೀಡಿಯೋಸ್ ಎಲ್ಲ ಸಿಕ್ಕೋ ಅಷ್ಟರಲ್ಲಿ ನೋಡಿ, ಇದನ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಇಷ್ಟು ದಿನ ಆಗಿದೆ. ಸೊ ಸಾರಿ ಈ ವಿಡಿಯೋ ಲೇಟ್ ಬಂದಿದ್ದಕ್ಕೆ. ಸೊ ವಿಡಿಯೋನ ಡೈಲಿ ಬೇಸಿಸಲ್ಲಿ, ಡೈಲಿ ಇಲ್ಲ ಅಂದ್ರೂ ಲೈಕ್ ವೆರಿ ಆಫನ್ ನಾನು ವೀಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಸ್, ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಇದು ಬಂದು ಲೈಕ್ ಆಲ್ಮೋಸ್ಟ್ ಸ್ಟಾರ್ಟಿಂಗಲ್ಲಿ, ಮಂತ್ ಸ್ಟಾರ್ಟಿಂಗಲ್ಲಿ ಕಡಲೆಕಾಯಿ ಪರಿಷೆ ನಡೀತಿತ್ತಲ್ವ, ಮೇ ಬಿ. ಹಾಂ, ಸೊ ಅದಕ್ಕೆ ನಾವು ಹೋಗಿದ್ವಿ. ಅಮ್ಮ, ನಾನು, ಹಸ್ಬೆಂಡು, ಪಾಪು, ತಂಗಿ. ಸೊ ಆಲ್ಮೋಸ್ಟ್ ನಾನು 5 ಇಯರ್ಸ್ ಆ ಥರ ಆಗಿಬಿಟ್ಟಿತ್ತು ಕಡಲೆಕಾಯಿ ಪರಿಷೆಗೆ ಹೋಗಿ. ಸೊ ಹೋಗಿ ಚೆನ್ನಾಗಿತ್ತು. ನೋಡ್ಬೋದು ನೀವು, ಸಣ್ಣ ಸಣ್ಣ ಆಟ ಸಾಮಾನು, ಒಂಥರ ವೈಬ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ನನ್ನ ಮಗನಿಗೆ ಫಸ್ಟ್ ಟೈಮಲ್ಲೂ ಆದರೆ ತುಂಬ ಜನ ಇದ್ದರು, ಸಿಕ್ಕಾಪಟ್ಟೆ ಜನ. ನಾವು ಅಂದ್ಕೊಂಡ್ವಿ ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡು ಹೋಗಿದ್ವಿ, ಬಟ್ ಸಿಕ್ಕಾಪಟ್ಟೆ ಜನ. ಸೊ ನಮಗೆ ಮೆಟ್ರೋ ಇರೋದ್ರಿಂದ ಸ್ವಲ್ಪ ಹೋಗೋಕ್ಕೆ ಕನ್ವೀನಿಯೆಂಟ್ ಆಗಿತ್ತು. ಬಟ್ ಅಲ್ಲಿ ತುಂಬ ಜನ ಇದ್ದರು, ನೀವೇ ನೋಡ್ಬೋದು. ಓ ಮೈ ಗಾಡ್, ಸಿಕ್ಕಾಪಟ್ಟೆ ಜನ ಅಂದರೆ ಜನ. ಸೊ ನನ್ನ ತಂಗಿ ಇಲ್ಲಿ ಕಮೆಂಟ್ ಮಾಡ್ತಾಯಿದ್ಲು, ಸಣ್ಣ ಸಣ್ಣ ಬಿಂದಿಗೆ, ನಾವು ಚಿಕ್ಕವ್ರು ಇರಬೇಕಾದ್ರೆ ಆ ಬಿಂದಿಗೆಯಲ್ಲೆಲ್ಲ ಆಟ ಆಡ್ತಾಯಿದ್ವಿ. ಬಟ್ ಈಗಿನ ಮಕ್ಳಿಗೆ ಸ್ವಲ್ಪ ಕ್ರೇಜ್ ಕಡಿಮೆನೇ ಇರುತ್ತೆ ಅನ್ಕೋತೀನಿ. ಸೊ ತೊಗೊಳ್ಳೋಣ ಅಂತ ಅಂದ್ಕೊಂಡು ನನ್ನ ಮಗ ಏನು ಆಟ ಆಡ್ತಾನೆ ಇದರಲ್ಲಿ ಅಂತ ಹೇಳಿ ಮಾತಾಡ್ತಾ ಇದ್ವಿ ಅಷ್ಟೇ. ಸೊ ಚೆನ್ನಾಗಿತ್ತು. ಏನು ಬೇಕಾದರೂ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಏನು ಬೇಕೋ ಅದೆಲ್ಲ ಸಿಗುತ್ತಲ್ವ, ಜಾತ್ರೆ ವೈಬ್ಸ್ ಸಿಗ್ತಾಯಿತ್ತು. ಸೊ ಚೆನ್ನಾಗಿತ್ತು. ನೋಡಿ, ನನ್ನ ಮಗನಿಗೆ ಒಂದು ಗಾಗಲ್ಸು ಹಾಕಿ ಅವನು ಆಟ ಆಡ್ತಾ ಇದ್ದ ಹಾಗೆ. ಸೊ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಇದು ಆಲ್ಮೋಸ್ಟ್ ನಾವು ಅಲ್ಲಿಗೆ ಹೋಗೋಷ್ಟರಲ್ಲಿ 6:45 ಆ ಥರ ಆಗಿಬಿಟ್ಟಿತ್ತು ಸಂಜೆ. ಸೊ ಜಾತ್ರೆನ ಸಂಜೆ ನೋಡಿದ್ರೆ ಚೆನ್ನಾಗಿರುತ್ತೆ, ಸೊ ಆ ವೈಬ್ಸ್ ಸಿಗುತ್ತೆ ಅಂತ ಹೇಳಿ ರಾತ್ರಿ ಹೊತ್ತು ಹೋಗಿದ್ದಿದ್ದು ಅಷ್ಟೇ. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಯಾರು ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸೊ ಹಾಗೆ ನಾವು ಒಂದು ಸಣ್ಣ ಪುಟ್ಟ ಏನು ಬೇಕೋ ಅದನ್ನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಬಟ್ ಕ್ಯಾರಿ ಮಾಡೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟನೇ, ಎತ್ಕೊಂಡು ಹೋಗಬೇಕು ಮತ್ತು ಅದು ಇದು ಅಂತ ಹೇಳಿ ಏನು ಬೇಕೋ ನಮಗೆ ಏನು ಬೇಕೋ ಅದನ್ನು ಮಾತ್ರ ತೊಗೊಂಡು ಬಂದ್ವಿ. Because ಏನೋ ಜಾತ್ರೆಗೆ ಹೋಗಿದ್ವಿ, ಇಲ್ಲ ಏನೋ ಹೋಗಿದ್ವಿ ಅಂದರೆ ಅಲ್ಲಿಂದ ಏನಾದರೂ ತಂದರೆ ಅಲ್ವ ನಮಗೂ ಮೆಮೊರಿ. ಸೊ ಅದರಿಂದ ತೊಗೊಂಡು ಬಂದಿದ್ದಷ್ಟೇ. ಸೊ ಎಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡಿ, ಎಂಜಾಯ್ ಮಾಡಿ.
ಅವ್ನು ನೋಡಿ.
ಲೈಟ್ ಅಡಿಗಿದೆ.
ಹಾಕೋಪ್ಪ. ಸರಿ ಸರಿ, ಹಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಅಯ್ಯೋ ದೇವ.
ಅಯ್ಯೋ ಅಯ್ಯೋ. ಗೌನ್ ಹಾಕೊಂಡ್ರ ಅದೊಂದು ಹಾಕೊಂಡ್ರೆ ಸಾಕು. ಹಾ, ಅಲ್ಲೇ ಇದಾರ.
ಎಷ್ಟು ಮಾಡ್ಕೊಡು ಅಂದೆ ನೀನು?
ಅವ್ನು 150 ರೂಪಾಯಿ ಎರಡು ಕೊಡು ಅಂದೆ ನಾನು.
ಏನಂದ?
ಕೊಡಲ್ಲ ಅಂದ ನಮ್ಮ ಮಾವನೇನು.
ನಡಿ,
ಎತ್ಕೊಂಡು ಹೋಗೋದೇ ಇರೋದು.
ಯಪ್ಪ, ಏನ್ ಲೈಟು ಗುರು. ನಮ್ಮಮ್ಮ ಹೋಗ್ತಾವ್ರೆ, ನಮ್ಮಮ್ಮ ಪಾಡಿಗೆ ಎಲ್ಲಿ ಹೋಗ್ತಾವ್ರೆ ಅಂತ ಗೊತ್ತಿಲ್ಲ. ನಮ್ಮ ಅಕ್ಕ ಇಲ್ಲೇನೋ ಸ್ಟಾಪ್ ಹಾಕೊಳ್ಳು ಮತ್ತೆ. ಅದೆಷ್ಟು ತಗೋತಾಳೋ ಗೊತ್ತಿಲ್ಲ, ಏನು ತಗೋತಾಳೋ ಗೊತ್ತಿಲ್ಲ. Guys, only 20 rupees. Manvi, ಹಂಗೆಲ್ಲ ಮನ್ವಿ ಹೊಡಿಯೋದು ಹಿಂಗೆ. ಹಾಂ,
ಅಕ್ಕಿ ಮಾಡ್ತಾವ. ಕಡ್ಲೆಕಾಯಿ ಪರಿಷೆ ಆಯ್ತು.
ಏನ್ ಬೇಕು ಹೇಳು.
ಬ್ಯಾಕ್ ಗ್ರೌಂಡ್ ಅಲ್ಲಿ ಹಾಡು ಬರ್ತಾ ಇತ್ತು.
ಇಲ್ಲಿ ಸ್ಟಾರ್ಟಿಂಗಲ್ಲಿ ಓಕೆ, ಸ್ವಲ್ಪ ಜನ ಸ್ವಲ್ಪ ಕಡಿಮೆ ಇದ್ದರು. ಹೋಗ್ತಾ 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 ಸಿಕ್ಕಾಪಟ್ಟೆ ಜನ ಆಗಿಬಿಟ್ಟಿದ್ರು. ಸೊ ಸ್ವಲ್ಪ ಲಾಸ್ಟಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಹಿಂಸೆ ಅನಿಸ್ತಿತ್ತು ಆಚೆ ಬರೋದಕ್ಕೆ. ಸೊ ಅಷ್ಟೇ, ಬಟ್ ತುಂಬ ಚೆನ್ನಾಗಿತ್ತು. ಆಫ್ಟರ್ ಲಾಂಗ್ ಟೈಮ್ ಫ್ಯಾಮಿಲಿ ಜೊತೆ ಹೋಗಿದ್ದು ಮತ್ತು ಎಂಜಾಯ್ ಮಾಡಿದ್ದು. ನೋಡಿ, ನನ್ನ ಮಗ ಫಸ್ಟ್ ಟೈಮ್ ಅಷ್ಟು ಜನ ಮಧ್ಯೆ ಇದ್ರೂ ಅವನು ಅಷ್ಟು ಕಿರಿಕಿರಿ ಮಾಡಿಲ್ಲ, ಕ್ರ್ಯಾಂಕಿ ಅಂತೂ ಆಗಲಿಲ್ಲ. ಸೊ ನಾವು ಎಂಜಾಯ್ ಮಾಡಿದ್ವಿ. ಆಲ್ಮೋಸ್ಟ್ ನಾವು ಮನೆಗೆ ಬರೋಷ್ಟರಲ್ಲಿ ಒಂದು 10 ಆಗಿತ್ತು, 10, 10:30, 10:30 ಆ ಥರ ಆಗಿತ್ತು. ಬಟ್ ಎಂಜಾಯ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು. ವರ್ಷಕ್ಕೊಂದ್ಸಾರಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ ಬೆಂಗಳೂರಲ್ಲಿ, ಇದರೆಲ್ಲ ನಡೆಯೋದು ಚೆನ್ನಾಗಿ ಅನಿಸುತ್ತೆ. ಹಾಗೆ ನೀವು ಯಾರೆಲ್ಲ ಹೋಗಿದ್ರಿ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇದೊಂದು ಸ್ಮಾಲ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Till then, take care, bye bye. Thank you for watching.